ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕಳೆದ ಜನವರಿಯಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂಥ ಮೌನಿ ಅಮಾವಾಸ್ಯೆ ಮಹಾಕುಂಭಮೇಳ ಕಾಲ್ತುಳಿತದಲ್ಲಿ ಗತಿಸಿದವರ ಸಂಖ್ಯೆ ಕನಿಷ್ಠ 82 ಅಂತ ಬಿಬಿಸಿ ತನಿಖಾ ವರದಿ ಹೇಳಿದೆ. ಈ ಸಂಖ್ಯೆ 37 ಅಂತ ಹೇಳಿತ್ತು ಯೋಗಿ ಸರ್ಕಾರ. ತಮ್ಮ ಸದಸ್ಯರೊಬ್ಬರನ್ನ ಕಾಲ್ತುಳಿತದಲ್ಲಿ ಕಳೆದುಕೊಂಡ ಕನಿಷ್ಠ ಇನ್ನೂ 50 ಕುಟುಂಬಗಳಿದೆ. ಈ ಸಾವುಗಳನ್ನು ಉತ್ತರ ಪ್ರದೇಶದ ಸರ್ಕಾರ ಮಾನ್ಯ ಮಾಡಬೇಕು ಅನ್ನೋ ನಿರೀಕ್ಷೆಯನ್ನು ಹೊಂದಿದೆ. ಕಾಲ್ತುಳಿತದಲ್ಲಿ ಭಕ್ತಾದಿಗಳ ಸಾವಿನ ಸಂಖ್ಯೆ ಕುರಿತ ಮಾಹಿತಿಯನ್ನ ಉತ್ತರ ಪ್ರದೇಶದ ಸರ್ಕಾರ ಮೊದಲ ದಿನ ಮುಚ್ಚಿಟ್ಟಿತ್ತು. ಮರುದಿನ ಈ ಸಂಖ್ಯೆ 37 ಸಾವುಗಳು ಸಂಭವಿಸಿದೆ ಅಂತ ಹೇಳಿತ್ತು. ಸೊ ಈ ಸಂಖ್ಯೆಯನ್ನ ಮತ್ತೆ ಪರಿಷ್ಕರಿಸಲೇ ಇಲ್ಲ. ಮೃತಪಟ್ಟವರ ಕುಟುಂಬಗಳಿಗೆ ತಲಾ 25 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಪ್ರಕಟಿಸಿತ್ತು. 36 ಕುಟುಂಬಗಳಿಗೆ ಪರಿಹಾರ ನೀಡಲಾಗಿದೆ. ಇತ್ತೀಚಿನ ಮಹಾಕುಂಭಮೇಳದಲ್ಲಿ ಗತಿಸಿದವರ ಒಟ್ಟು ಸಂಖ್ಯೆಯನ್ನ ಬಹಿರಂಗಪಡಿಸುವಂತೆ ಅಲಹಾಬಾದ್ ಹೈಕೋರ್ಟ್ ಇತ್ತೀಚೆಗೆ ಸರ್ಕಾರಕ್ಕೆ ಸೂಚಿಸಿತ್ತು. 5 ಲಕ್ಷ ರೂಪಾಯಿ ನಗದು ಪರಿಹಾರ ಪಡೆದಿರುವಂತಹ 26 ಕುಟುಂಬಗಳನ್ನ ಭೇಟಿಯಾಗಿರುವುದಾಗಿ ಬಿಬಿಸಿ ತನಿಖಾ ವರದಿ ಹೇಳಿದೆ. ಈ 26 ಮಂದಿಯ ಸಾವುಗಳನ್ನ ಕುಂಭಮೇಳದ ಕಾಲ್ತುಳಿತದಲ್ಲಿ ಘಟಿಸಿದ ಸಾವುಗಳು ಅಂತ ಉತ್ತರ ಪ್ರದೇಶದ ಸರ್ಕಾರ ಮಾನ್ಯ ಮಾಡಿಲ್ಲ. ಈ 26 ಸಾವುಗಳನ್ನ ಹಠಾತ್ತನೆ ಆರೋಗ್ಯ ಹದಗೆಟ್ಟು ಮೃತಪಟ್ಟವರು ಅಂತ ಮಾನ್ಯ ಮಾಡಿದೆ. ಕರ್ನಾಟಕವೂ ಸೇರಿದಂತೆ 11 ರಾಜ್ಯಗಳ 50 ಜಿಲ್ಲೆಗಳ 100 ಕುಟುಂಬಗಳನ್ನ ಭೇಟಿಯಾಗಿ ಸಿದ್ಧಪಡಿಸಿರುವಂತಹ ಈ ತನಿಖಾ ವರದಿ ಕನಿಷ್ಠ ಪಕ್ಷ 82 ಮಂದಿ ಮೃತಪಟ್ಟಿರೋದು ಖಚಿತ ಅಂತ ಹೇಳುತ್ತೆ. 45 ದಿನಗಳ ಕಾಲ ನಡೆದಂಥ ಮಹಾಕುಂಭ ಮೇಳ ಭಾರೀ ಯಶಸ್ವಿಯಾಗಿದ್ದು 66 ಕೋಟಿ ಭಕ್ತಾದಿಗಳು ಪಾಲ್ಗೊಂಡಿದ್ರು. ಮೇಳದಲ್ಲಿ ಒಟ್ಟು 7,000 ಕೋಟಿ ರೂಪಾಯಿಯಷ್ಟು ಸಾರ್ವಜನಿಕರ ಹಣ ವ್ಯಯವಾಗಿದೆ ಅಂತ ಕೇಂದ್ರ ಸರ್ಕಾರ ಮತ್ತು ಉತ್ತರ ಪ್ರದೇಶದ ಸರ್ಕಾರ ಹೇಳಿಕೆ ಕೊಟ್ಟಿತ್ತು. ಮೇಳದ ನೂಕು ನುಗ್ಗಲು ಕಾಲ್ತುಳಿತದಲ್ಲಿ 30 ಮಂದಿ ಮೃತಪಟ್ಟಿದ್ದು 29 ದೇಹಗಳನ್ನು ಗುರುತಿಸಲಾಗಿದೆ ಅಂತ ಕಳೆದ ಫೆಬ್ರವರಿ 19ಕ್ಕೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಹೇಳಿಕೆ ಕೊಟ್ಟಿದ್ರು. ಸೊ ಜನಸಂದಣಿಯ ಕೆಲವು ಒತ್ತಡ ಬಿಂದುಗಳಲ್ಲಿ ಸ್ವಲ್ಪ ಮಟ್ಟಿಗಿನ ತ್ರಾಸ ಕಂಡು ಬಂದಿದೆ ಅಂತ ಹೇಳಿದ್ರು. ಸೊ ಸಾವುಗಳು ಜರುಗಿದ್ದು ಇಂಥ 4 ಒತ್ತಡ ಬಿಂದುಗಳಲ್ಲಿ ಅಂತ ತನಿಖಾ ವರದಿ ತಿಳಿಸಿದೆ. ಸೊ ತನಿಖಾ ವರದಿ ಕುಂಭಮೇಳದ ಮೃತರನ್ನ 3 ಭಾಗಗಳಾಗಿ ವರ್ಗೀಕರಿಸಿದೆ. ತಲಾ 25 ಲಕ್ಷ ರೂಪಾಯಿಗಳ ಪರಿಹಾರ ಪಡೆದ 35 ಮೃತರ ಕುಟುಂಬಗಳು. ಈ ಸಾವುಗಳು ಕುಂಭಮೇಳದ ನೂಕು ನುಗ್ಗಲಿನಲ್ಲಿ ಜರುಗಿದೆ ಅಂತ ಉತ್ತರ ಪ್ರದೇಶದ ಸರ್ಕಾರ ಅಧಿಕೃತವಾಗಿ ಗುರುತಿಸಿದ ವರ್ಗ ಇದು. ಸೊ ತಲಾ 5 ಲಕ್ಷ ರೂಪಾಯಿ ನಗದು ಪರಿಹಾರ ಪಡೆದ ಇನ್ನೊಂದು ವರ್ಗ. ಸೊ ಈ ವರ್ಗದ ಸಾವುಗಳನ್ನ ಉತ್ತರ ಪ್ರದೇಶದ ಸರ್ಕಾರ ಮಾನ್ಯ ಮಾಡಿಲ್ಲ. ಇನ್ನು ಯಾವುದೇ ಪರಿಹಾರ ದೊರೆಯದೇ ಇರೋದು ಮೂರನೇ ವರ್ಗ. ಕುಂಭ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಕನಿಷ್ಠ 19 ಕುಟುಂಬಗಳಿಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ ಅಂತ ತನಿಖೆ ತಿಳಿಸಿದೆ. ಸೊ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಖ್ಯೆ ಇನ್ನೂ ದೊಡ್ಡದೇ ಇದೆ. ಆದರೆ ಈ ಸಂಖ್ಯೆಯನ್ನ ಇನ್ನೂ 82ಕ್ಕೆ ನಿಲ್ಲಿಸಿರೋದಾಗಿ ಬಿಬಿಸಿ ತಿಳಿಸಿದೆ. 82 ಮಂದಿ ಮೃತಪಟ್ಟಿರೋ ಕುರಿತು ತನ್ನ ಬಳಿ ಪ್ರತ್ಯಕ್ಷ ಸಾಕ್ಷಿಗಳು ಮತ್ತು ಅಲ್ಲಗಳಿಲಿಕ್ಕೆ ಆಗದೇ ಇರುವಷ್ಟು ಗಟ್ಟಿ ಪುರಾವೆಗಳು ಇರೋದಾಗಿ ಹೇಳಿದೆ. ಸೊ ಮೃತರ ಕುಟುಂಬಗಳ ಜೊತೆಗಿನ ಸಂಭಾಷಣೆ, ಛಾಯಾಚಿತ್ರಗಳು ಹಾಗೂ ಪ್ರತ್ಯಕ್ಷ ಸಾಕ್ಷಿಗಳನ್ನ ತನಿಖೆ ದಾಖಲಿಸಿಕೊಂಡಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.